ಅತ್ತೆ ಅತ್ತೆ.
ಈಗ ಬಂದಪ್ಪ ಕಾಸು, ಕುತ್ಕೋ.
ನಿಖಿತಾ.
ನೀನು ಬತ್ತಾಳೆ ತಾಳಪ್ಪ.
ಯಾಕತೆ, ಎಲ್ಲಿಗೆ ಹೋಗಿದ್ದಳು?
ಅಯ್ಯೋ, ಅದೇನೋ ಫ್ರೆಂಡ್ಗೆ ಹುಷಾರಿರ್ಲಿಲ್ವಂತೆ, ಹೋಗಿ ನೋಡ್ಕೊ ಬರ್ತೀನಿ ಅಂದ್ಬಿಟ್ಟು ಹೋದ್ಲು ಕಣಪ್ಪ.
ಫೋನ್ ಮಾಡಿದೆ, ಫೋನ್ ಸ್ವಿಚ್ ಆಫ್ ಬರ್ತದೆ. ನಾನು ಇವತ್ತು ಅವಳು ಬರ್ತಡೆಗೆ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿದ್ದೆ ಕಣತೆ.
ಏನೊಂದು ಫೋನು ಮಾಡಿಲ್ವಂತಲ್ಲ, ಸಖತ್ ಬೇಜಾರು ಮಾಡ್ಕೊತಿದ್ಲು ಕಣಪ್ಪ. ಅವ್ನು ಫೋನ್ ಮಾಡಿ ಒಂದು ವಿಶ್ ಮಾಡ್ನೇವಲ್ಲಮ್ಮ ಅನ್ಕೊಂಡು ಹೊಸಿ ಅಳ್ತಿದ್ಲ, ಅಷ್ಟೊಂದು ಅಳ್ತಿದ್ಲು. ಯಾಕೆ ವಿಶ್ ಮಾಡ್ನಿಲ್ಲ ನೀನು?
ನಾನು ಒಂದು ದಿವಸ ಸರ್ಪ್ರೈಸ್ ಕೊಡೋದು ಅಂದ್ಬಿಟ್ಟು ನಾನು ಹೇಳಿದ್ದಿಲ್ಲ ಕಣತೆ.
ಅದೇನೋ ಫ್ರೆಂಡ್ಗೂ ಹುಷಾರಿಲ್ಲ ಅಂದ್ಬಿಟ್ಟು ಹೋದ್ಲು ಕಣಪ್ಪ.
ಸರಿ ಬಿಡಿಯತ್ತೆ, ಅದಕ್ಕೆ ಬಂದೆ. ಯಾವ ಫ್ರೆಂಡು ಕೊಡಿ ಇಲ್ಲಿ ಅಡ್ರೆಸ್ಸ, ಅಲ್ಲಿಗೆ ಹೋಗಿ ಕರ್ಕೊಬತ್ತೀನಿ. ಫೋನ್ ಮಾಡಿ ಫೋನ್ ಸ್ವಿಚ್ ಆಫ್ ಆಗದೆ.
ಅದು ಅಪ್ಪ, ಅದು ಯಾವ ಫ್ರೆಂಡ ಗೊತ್ತಿಲ್ಲ, ಹೋಗ್ಬಿಟ್ಟು ಬರ್ತೀನಿ ಅನ್ಕೊ ಹೋದ್ಲು.
ಏನತ್ತೆ ಹಿಂಗಂತ ಇದ್ದೀರಿ ನೀವು? ಯಾವ ಫ್ರೆಂಡು ಅಂತ ನಿಮ್ಗೆ ಹೇಳ್ದಾನೆ ಅದು ಹೆಂಗೆ ಕಳಿಸ್ಬಿಟ್ರಿ ನೀವು?
ಅಲ್ಲ ಕಣಪ್ಪ, ಫ್ರೆಂಡ್ಗಳೆಲ್ಲ ನನ್ಗೆ ಗೊತ್ತಾ? ನನ್ನ ಫ್ರೆಂಡ್ಗೂ ಹುಷಾರಿಲ್ಲ ಕಣಮ್ಮ, ಸೀರಿಯಸ್ ಆಗತ್ತೆ, ಹೋಗಿ ನೋಡ್ಕೊಬತ್ತೀನಿ, ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗವ್ರೆ ಅಂದ್ಬಿಟ್ಟು ಹೋದ್ಲು. ಈಗ ನಾನೇನು ಮಾಡಂಗಿದ್ದದು? ಇದೊಳೆ ಸರಿ ಆಯ್ತು ಬಿಡು ನಿಂದೊಳೆ, ನಾನೇನು ಮಾಡನೆ?
ಸರಿ ಬಿಡಿ ಆಯತೆ, ಆಯಿತು ಬಿಡಿ, ತಪ್ಪಾಯಿತು.
ಹೋಗ, ಯಾವಾಗ ಬಂದೆ?
ಈಗ ಬಂದೆ ಮವ.
ಟೀಗೆ ಕಾಯಿಸು ಎಲ್ಲ ನಿಖಿತಾ ರೀ. ಅದೇನೋ ಫ್ರೆಂಡ್ಗೆ ಹುಷಾರಿಲ್ಲ ಅಂದ್ಬಿಟ್ಟು ನೋಡ್ಕೊಬತ್ತೀನಿ ಅನ್ಕೊಂಡು ಹೋದ್ಲು. ಆ ಫ್ರೆಂಡ್ಗೆ ಅದು ಯಾವ ಫ್ರೆಂಡ್ಗೆ ಕಾಣೆ.
ಬಿಡಿ ಮವ, ಎಷ್ಟು ಮಟ್ಟ ಕೇಳ್ತಾವ್ರೆ ಅಂದ್ಬಿಟ್ಟು ನಾನು ನೋಡಿದ್ರಲ್ಲಿ ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಹೇಳ್ಕೊಂಡು ಬರ್ತಡೇ ಸೆಲೆಬ್ರೇಷನ್ ಮಾಡೋಕೆ ಅಂದ್ಬಿಟ್ಟು ಎಲ್ಲ ಅರೇಂಜ್ ಮಾಡಿ ಬಂದೀವಿ. ಇಲ್ಲಿ ನೋಡ್ರಿ, ಇವಳು ಇಲ್ಲಕ್ಕೆ ಇಲ್ಲ.
ಸರಿ ಕಂದ್ಬಿಡು ನಿಂದೊಳೆ. ನೆನ್ನೆಯಿಂದನೂ ನನ್ನ ಮಗಳು ಯತ್ನೆ ಮಾಡ್ತಾ ಕುಂತಾಳೆ, ಒಂದು ವಿಶ್ ಮಾಡಲಿಲ್ಲ ಅಂದ್ಬಿಟ್ಟು ಈಗ ಬಂದ್ಬಿಟ್ಟು ಸಡನ್ನಾಗಿ ಹಿಂಗಂದ್ರೆ ಓ ಸರಿ ಬಿಡು. ಯಾರಿಗೂ ಹುಷಾರಿಲ್ಲ ಅಂತ ನೋಡಕ್ ಹೋಗವಳೆ. ಯಾರಿಗೂ ಹುಷಾರಿಲ್ವಲೇ? ಅದು ಯಾರು ನಡ್ಲೆ ಹೋಗಿ ನೋಡ್ಕೊ ಬರದ ಹೇಳ್ತೆ ಅಲ್ವಾ? ನನ್ಗೆ ಗೊತ್ತಿಲ್ಲ ಕಣ್ರಿ, ಅದು ಯಾರೋ ಯಾವ ಯಾವ ಯಾವಳ ಹುಡುಗಿನೇ, ಹುಡುಗಿಗೆ ಹುಷಾರಿಲ್ವಂತೆ.
ಸರಿ ಬಿಡ್ರತೆ, ಆಯಿತು. ಅಷ್ಟು ನೆಗ್ಲೆಟ? ನಾನು ಆ ಥರದಿಂದನೇ ಫೋನ್ ಮಾಡ್ತೇವೆ, ಸ್ವಿಚ್ ಅಪ್ ಸ್ವಿಚ್ ಅಪ್ ಅಂತ ಬರ್ತದೆ. ಅಷ್ಟು ಗ್ಯಾರಿ ಇಲ್ವ ಒಂದು ಫೋನ್ ಮಾಡಬೇಕು ಅಂದ್ಬಿಟ್ಟು ಏನಕ್ಕೆ ಸ್ವಿಚ್ ಅಪ್ ಮಾಡ್ಕೊಂಡಿದ್ದಾಳು?
ಮನೆಯಿಂದ ಹೋಗ್ಬೇಕಾರ್ಲೆ ಫೋನು ಚಾರ್ಜ್ ಇದ್ದಿತ್ತಿಲ್ಲ, ಬ್ಯಾಟ್ರಿಲಿ ಹೋಗೋದೆ ಕಣಮ್ಮ ಅಂತ ಅಂದ್ಬಿಟ್ಟೆ ಹೋಗಿದ್ದು ನನ್ನ ಮಗಳು. ನನ್ನ ಮಗಳೇನು ಎಲ್ಲೂ ಕದ್ದೋಗಿಲ್ಲ. ಕದ್ದೋದ್ರು ಮತ್ತೆ ಯಾರಂದ್ರು ಹೊಸಿ ಯಾರು ಮಾತಾಡು ನೀನು. ಅಲ್ಲ ಕಲೆ, ನನಗೂ ಹೇಳಿದ್ವಲ್ಲ, ಎಲ್ಲಿಗೆ ಹೋಗಿದ್ದಾಳೆ, ಇವತ್ತು ಬರ್ತಡೆ ಅಂತ ಗೊತ್ತಿಲ್ವಾ? ಯಾವ ಫ್ರೆಂಡ್ಸು, ಅದು ಯಾವ ಫ್ರೆಂಡ್ಗೆ ಅದೇನು ಫೋನಲ್ಲೇ ಮಾತಾಡಬೇಕಾಗಿತ್ತು, ಅಲ್ಲೇ ಹೋಗಿ ಅಂತ ಹೇಳಿದ್ದೆ. ಹಂಗೂ ಹೋಗೋದಿದ್ರೆ ನನ್ನ ಜೊತೆ ಬರೋಳು. ಏನು ಮಾರೇ ಹಿಂಗೆ ಮಾತಾಡಿಯೇ? ಹುಡ್ಸದ ಮಗಳ ಮೇಲೆ ನಂಬಿಕೆ ಇಲ್ವಾ ನಿನಗೆ? ನಿನ್ನ ಮಗಳ ಮೇಲೆ ನಿನಗೆ ನಂಬಿಕೆ ಇಲ್ವಾ ಹೇಳು? ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದೀಯ ನೀನುವೇ, ಪರವಾಗಿಲ್ಲ.
ಹಾಂ ಸರಿ ಬಿಡಿಯತ್ತೆ, ಆಯಿತು. ನಾನು ಹೋಯ್ತೀನಿ. ನಾನು ಎಷ್ಟು ಖುಷಿಯಿಂದ ಕರ್ಕೊಂಡು ಹೋಗೋದಂತ ಬಂದು ಎಲ್ಲ ನಿರಾಸೆ ಆಯಿತು.
ನೋಡಪ್ಪ, ನನ್ನ ಮಾತು ಕೇಳು, ನೀನು ಆಡೋದು ತಪ್ಪು. ನೆನ್ನೆಯಿಂದನೇ ಯಾಕೆ ಫೋನ್ ಮಾಡಿಲ್ಲ ನೀನು? ಫೋನ್ ಮಾಡಿ ವಿಸ್ ತಿಳಿಸುವೆ ನೀನು, ವಾತಾವರಣಾರು ಮಾಡಿವೆ ನೀನು, ಯಾಕೆ ಮಾಡಿಲ್ಲ ನೀನು?
ಅದೇ ನಾನು ಸರ್ಪ್ರೈಸ್ ಕೊಡಬೇಕು ಅಂತ ಹೇಳ್ದೆ ಅಂತ ಹೇಳ್ತಾರೆ ನಿಮಗೆ. ಯಾವ ಫ್ರೆಂಡು ಕೊಡಿಯೋದು, ಯಾರ ಫ್ರೆಂಡ್ ಮನೆಗೆ ಹೋಗಿದ್ದಾಳು, ನಾನು ಹೋಗಿ ಕರ್ಕೊಬತ್ತೀನಿ.
ಇದೊಳೆ ಸರಿ ಆಯ್ತಲ್ಲ ನಿಂದೊಳೆ. ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಎಷ್ಟು ಸತಿ ಹೇಳ್ಬೇಕು?
ಸರಿ ಬಿಡಿ, ಮತ್ತೆ ನನ್ನ ಎಕಡೆ ತಗೊಂಡು ನಾನು ನೋಡ್ಕೋಬೇಕು, ನಾನು ಅರೇಂಜ್ ಮಾಡಿದ್ನಲ್ಲ.
ಇದೊಳೆ ಸರಿ ಆಯ್ತಲ್ಲ ನಿಂದೊಳೆ. ಅಲ್ಲ, ಇದೇನು ಹಿಂಗಂತ ಇದೆಯಾ ನೀನು? ಒಂದು ಫೋನ್ ಮಾಡಿಬಿಟ್ಟು ಹೇಳಿವೆ ನೀನು, ಹಿಂಗೆ ಅರೇಂಜ್ ಮಾಡ್ಕೊತೀನಿ, ಎಲ್ಲೂ ಹೋಗ್ಬೇಡ ಅಂತ ಹೋಯ್ತಿತ್ತಿಲ್ಲಪ್ಪ. ಮಕ ಸೇರ್ಸ್ಕೊಂಡ್ಬಿಡ್ತೀನಿ. ಕಾಲೇಜಿಲ್ಲ ಏನಿಲ್ಲ, ಈಗ ಯಾವ ಫ್ರೆಂಡ್ ನೋಡಕ್ಕೆ ಹೋಗಿದ್ದಾಳೆ?
ಯಾರ್ಗ್ಲೇ ಹೋಗೋ ರೋಗ ಬಂದಿರೋದು? ಎಲ್ಲಿಗೆ ಹೋಯ್ತದೆ ಏನು ಅಂತ ಕೇಳಕ್ಕಾಯ್ತಿಲ್ಲ ನೀನು? ಎಲ್ಲಿಗೆ ಹೋಯ್ತದೆ ಏನು ಅನ್ನೋರು ತಪ್ಪು ಮಾಡೋ ಮಕ್ಕಳು ಕೇಳಬೇಕು. ನನ್ನ ಮಗಳೇನು ತಪ್ಪು ಮಾಡಿಲ್ಲ, ಅವಳನ್ನ ಯಾರನ್ನು ವಿಚಾರಿಸ್ಕೊಂಡು ಕೂತ್ಕೊಳ್ಳೋಕೆ. ಮಗಳು ಊಟನ ನಾಷ್ಟನೂ ಮಾಡ್ದಂಗೆ ಕಣ್ಣೀರಲ್ಲಿ ಕೈ ತೊಳ್ಕೊಂಡು ಕೂತಿದ್ಲು. ನೋಡಪ್ಪ, ನೀನೇನು ಮೊದಲು ಭಾಳ ಇಷ್ಟಪಡೋದಂಗೆ ಆಡ್ತಿದ್ದೆ, ಇತ್ತೀಚೆಗೆ ಆ ಪೂಜಾ ಬಂದಮೇಲೆ ಭಾಳ ಅತಿಯಾಗಿ ಆಡ್ತಾ ಇದ್ದೀನಿ ನೀನು.
ನಾನೇನತ್ತೆ ಅತಿ ಇದ್ದಾನೆ ಇದಕ್ಕೆ ಹಿಂಗೆ ಅಂತ ಇದ್ದೀರಿ? ಪೂಜನ್ಗೂ ಅದಕ್ಕೂ ಏನು ಸಂಬಂಧ?
ಪೂಜಾ ಬಂದಮೇಲೆ ಸರಿಯಾಗಿ ಫೋನಲ್ಲಿ ಮಾತಾಡ್ತೇನೆ ಇಲ್ವಂತೆ, ಅವಳು ಹೇಳಿಲ್ವಾ?
ಯಾಕೆ ಪೂಜನ್ಗೂ ಇದಕ್ಕೂ ಯಾಕೆ ಲಿಂಕ್ ಮಾಡಿರಿ? ಪೂಜಾ ಬಂದಮೇಲೆ ನಾನೇ ಬದಲಾವಣೆ ಆಗನೆ? ಅಲ್ಲ, ಮಾಡೋಕ್ಕೇನು ಕೆಲಸ ಇರಕ್ವ? ಎಷ್ಟೊತ್ತಿನಲ್ಲಿ ಫೋನಲ್ಲಿ ಮಾತಾಡ್ಕೊಂಡು ಕೂತ್ಕೊಳ್ಳೋಕೆ ನನಗೂ ಬೇಕಾದಷ್ಟು ಕೆಲಸವೇ.
ಇದೇನು ಹಿಂಗೆ ಮಾತಾಡಿ ಆಕಾಸು ನೀನು? ಇವತ್ತಿನ ಕಾಲದಲ್ಲಿ ಏನು ಫೋನಲ್ಲೆಲ್ಲ ಮಾತಾಡ್ಕೊಂಡು ಮದುವೆಗಿಂತ ಮುಂಚೆಗೆ ಅಷ್ಟು ಚೆನ್ನಾಗಿ ಖುಷಿ ಖುಷಿಯಿಂದ ಮದುವೆ ಆಯ್ತಾರೆ, ನೀನೇನು ಹಿಂಗೆ ಒಳ್ಳೆ ಕಷ್ಟದಿಂದ ಮದುವೆ ಆಗಂಗಿದೆಯಲ್ಲ ನೀನು ನನ್ನ ಮಗಳನ್ನ? ಏಯ್ ಕುತ್ಲೆ ಬಾಯ ಉಂಕತೆ ಎಷ್ಟೊತ್ತಿನಲ್ಲಿ ಕಿವಿ ತುತ್ತು ಮಾಡ್ಕೊತಾರೆ ಫೋನಲ್ಲಿ ಮಾತಾಡಿಕತೆ. ಅಲ್ಲ, ಏನಾಗ ಮಾತಾಡಿಲ್ಲ ನೀನು? ಓ, ಬಾಯಿ ಮುಚ್ಕೊಂಡು ನಿಂತ್ಕೋಬೇಕು. ಏನು ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರಿ ತಿರ್ಗಾ ಮಾತಾಡ್ತಿರಲ್ಲ ನೀವು? ಪರವಾಗಿಲ್ಲ, ನೀವೇ ಸುಮಾರಾಗೆ ಮಾತಾಡ್ತೀರಿ. ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗೆ ಆಡ್ತಿದ್ದ ನೀನು.
ಸರಿ ಬಿಡ್ರತೆ, ಆಯಿತು, ತಪ್ಪಾಯಿತು ಬಿಡಿ, ಆಯಿತು.
ಬಾ ಕಸು, ಬಾ ಬತ್ತಳೆ.
ಬೇಡ ಬಿಡಿ ಮವ, ಏಳ್ಮೆ ಕೇಳ್ಮೆ ಇಲ್ದೋದ್ಮೇಲೆ ಅವ್ರನ್ನ ಯಾಕೆ ನಾ ತಲೆಗೆಡ್ಸ್ಕೋಬೇಕು?
ಇದೊಳ್ಳೆ ಸರಿ ಆಯ್ತು ಬಾಪ. ನೋಡ್ದ ನೋಡ್ದ ನಿನ್ನ ತಂಗಿ ಮಗನ್ನ ಏನು ಒಂದು ಉದ್ದೇಶ? ಅವತ್ತಿಂದನೂ ಪೂಜೆ ಬಂತವಿಂದನೂ ಫೋನಲ್ಲಿ ಮಾತಾಡಿಲ್ವಂತೆ. ಆಚೆ ಮುಂಚೆ 1 ಗಂಟೆ ರಾತ್ರಿ ಗಂಟಲು ಮಾತಾಡ್ತಿದ್ನಂತೆ, ಈಗ ಫೋನೇ ಮಾಡ್ತಾ ಇಲ್ವಂತೆ. ಹಿಂಗಾದ್ರೆ ಹೆಂಗೆ ಮಾಡೋದು? ಇವತ್ತು ಮದುವೆ ಮಾಡ್ಕೊಬಿಟ್ಟು ನಾಳೆ ದಿವ್ಸ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಆಡ ಕೆಲಸ ಇಲ್ವಲ್ಲ, ಎಷ್ಟೊತ್ತಿನಲ್ಲಿ ಫೋನಲ್ಲಿ ಮಾತಾಡ್ಕೊಂಡೆ ಕುತ್ಕೊತಾನೆ. ಏ ಇಲ್ಲ ಬಿಡಪ್ಪ, ನಿನ್ನ ತಂಗಿ ಮಗ ಏನು ಕೊಡ್ದಿ ಕಟ್ಟೆ ಹಾಕ್ತಾನೆ. ಏ ಬಾಯ ಮುಚ್ಚೋ ಕೂತ್ಕೊಳ್ಳಿ ನೀನು, ಮಾತಾಡ್ಬಿಡ ತಿರ್ಗವ. ನಾಚಿಕೆ ಮಾನ ಮರೋದಿಲ್ಲ ನಿಂಗೆ ಮಾತಾಡಕ್ಕೆ, ನಿನಗೆ ಹಿಂಗೆಲ್ಲ ಮಾತಾಡಕ್ಕೆ ನಿನಗೆ. ಅಲ್ಲ, ಎಲ್ಲಿ ಹೋಗಿದ್ದಾಳೆ ಇವಳು? ಏಳ್ಮೆ ಕೇಳ್ಮೇಲ್ವಾ? ಎಂಗೇಜ್ಮೆಂಟ್ ಆಗಿರೋಳು ಹೆಂಗಿರ್ಬೇಕು ಏನು ಅಂತ ಗೊತ್ತಾಕಿಲ್ವಾ? ಓ, ಏಳ್ಮೆ ಕೇಳ್ಮೆ ಇಲ್ದೋದ್ಮೇಲೆ ಹಿಂಗೆ ಕಣವ ಆಗೋದು. ಮನ್ಸನ್ಗೆ ಏನು ಎಂತ ಅನ್ನೋದು ನಾವು ಪರಿಜ್ಞಾನದಿಂದ ಇರಬೇಕು. ಒಳ್ಳೆ ಪರಿಜ್ಞಾನದಂಗೆ ಇಲ್ದೋದ್ರೆ ಹಿಂಗೆ ಆಗೋದು. ಅಯ್ಯಯ್ಯೋ ಸಿಕ್ಕಿಲ್ಲ ಯಾಕಪ್ಪ, ಪರಿಜ್ಞಾನ ಇಲ್ದರ್ ಸಿಕ್ಕಿಲ್ಲ. ಹಾಕು ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡ್ಬೇಡ ನೀನು. ಹೇಳಿ ಹೇಳಿ ಸಾಕಾಯ್ತದ ನಿಮಗೆ. ನಿಮ್ಮ ಕೊಟ್ಟು ಹೊಡೆದಾಡಕ್ಕಾಗಿಲ್ಲ ಕಣ ನನಗೆ. ಅಲ್ಲ ಪರವಾಗಿಲ್ಲ, ನೀವೇ ಸುಮಾರಾಗಿ ಬುದ್ಧಿ ಕಲ್ತಿದ್ದೀರಿ. ಅದೇನು ಅಂತಿದ್ರಂತೆ ಹಂಗೆ ಮಗಳ ಮೇಲೆ ನಂಬಿಕೆ ಇಲ್ಲ ನಿನಗೆ ಅಲ್ವಾ? ಫ್ರೆಂಡ್ ನೋಡ್ಕೊ ಬರ್ತೀನಿ ಅಂತ ಅಂದವಳೆ, ಯಾರಿಗೋ ಹುಷಾರಿಲ್ವಂತೆ ಇವತ್ತು. ಯಾವತ್ತಾರು ಬರ್ತಡೇ ಮಾಡ್ಕೋಬೋದು, ಹುಷಾರಿಲ್ದೋದನ್ನ ನೋಡ್ಬೇಡ್ದ. ನನ್ನ ಮಗಳು ಇನ್ನೊಬ್ಬರು ಸಹಾಯ ಮಾಡೋ ಬುದ್ಧಿ ಕಲ್ತಾಳೆ ಹೊರ್ತು ಕೇಡ್ ಬಯಸೋ ಬುದ್ಧಿ ಕಲ್ತಿಲ್ಲ. ಅದೇನೋ ಆಡ್ತಾಯಿದ್ರು ಅವನು ಮಗಳುವೆ, ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗಿ. ಈಗ ಅವ್ನು ಬೇಜಾರು ಮಾಡ್ಕೊಂಡು ಹೋದ್ನಲ್ಲ, ಇವ ಖುಷಿ ಇಷ್ಟ ಇಲ್ದಾನೆ ಬಂದಿದ್ನ ಬರ್ತಡೇ ಆಚರಿಸಕ್ಕೆ ಕರ್ಕೊಂಡು ಹೋಗಕ್ಕೆ. ಖುಷಿ ಇರೋನು ಒಂದು ಫೋನ್ ಮಾಡಿ ಬರ್ತಡೇ ವಿಶೇಷ ತಿಳ್ಸಕ್ಕಾಯ್ತಿತ್ತಿಲ್ವಾ? ಕೈಲಿ ಫೋನ್ ಇತ್ತಿತ್ತಿಲ್ವಾ? ಏನು ಬಂದು ಹೇಳ್ಬಿಟ್ಟು ಹೋಗ್ಬೇಕಾಗಿತ್ತು? ದುರಂಕಾರ, ದುಡ್ಡು ದುಡ್ಡು ದುಡ್ಡದೇ ಅನ್ಕೊಂಡು ದುರಂಕಾರ ತೋರ್ತಾನೆ ಅವ್ನು. ದುರಂಕಾರ ಅವನ ತವೆ ಮಡಿಕೊಳ್ಳಿ ಹಾಕು. ಇವತ್ತೇ ಹಿಂಗೆ ಏನು ಮದುವೆ ಆದ್ಮೇಲೆ ಇನ್ನೆಷ್ಟು ಮಟ್ಟಿಗೆ ನೋಡ್ಕೊಂಡವನು. ಯಾರ್ದಾರು ಹೇಳ್ಬಿಡು, ಕ್ಯಾನ್ಸಲ್ನೇ ಮಾಡೋದ. ನಿನ್ನ ಮಗಳನ್ನ ನೀನು ಎಲ್ಲಾರು ಮದುವೆ ಮಾಡ್ಕೊಳ್ಳಿ, ನನ್ನ ತಂಗಿ ಮಗನಿಗೆ ಮಾಡಬೇಕು ಅನ್ನೋದೇನಿಲ್ಲ. ನೀನು ನಿನ್ನ ಮಗಳುವೆ ಅದೆಲ್ಲಿ ಅದು ಯಾರು ಮದುವೆ ಮಾಡಿವೆ ನಿನ್ನ ಮಗಳನ್ನ ಕ್ಯಾನ್ಸಲ್ ಮಾಡೋದ್ಲೆ. ನಿನ್ನಂತ ಅಪ್ಪನೇ ಇರಬೇಕು ಬಿಡಪ್ಪ, ನಿನ್ನಂತೆ ಅಪ್ಪನೇ ಇರಬೇಕು. ಎಷ್ಟು ಮಟ್ಟಿಗೆ ಹೇಳ್ತಾ ಇದ್ದೀರ್ತಿ? ನಿನ್ನ ಮಗಳಲ್ವಾ ಅವಳು? ನಿನ್ನ ಮಗಳೇ ಅಲ್ವಾ? ನಿನಗೂ ಅವಳಿಗೂ ಸಂಬಂಧ ಇಲ್ವಾ? ಹಿಂಗೆ ಮಾತಾಡ್ತಿರಲ್ಲ ನೀವು, ನಿನ್ನ ಬುದ್ಧಿ ಇಲ್ವಾ ನಿಮ್ಗೊಂಚೂರುವೆ? ಅದೇ ಯಾವ ಥರ ಮಾತಾಡ್ತೀರಿ ನೋಡಿ ನೀವು, ಯಾವ ಥರ ಮಾತಾಡ್ತೀರಿ ಅಂದ್ಬಿಟ್ಟು. ಪರವಾಗಿಲ್ಲ, ನೀವೇ ಸುಮಾರಾಗೆ ಮಾತಾಡೋದು ಕಲ್ತಿದ್ದೀರಿ ಕಣ್ರಿ ನೀವು. ನಿಮ್ಮನ್ನೇನೋ ಅನ್ಕೊಬಿಟ್ಟಿದೆ ನಾನು. ಅಲ್ಲ, ಏನಾಗ ಮಾತಾಡ್ತಿರೋದು ನೀವು? ಹಿಂಗೆ ಮಾತಾಡೋರು ಹಿಂಗೆ ನಾನು ಮಾತಾಡೋದು.
ಬಾಯಲ್ಲಿ ಮುಣ್ಣಾಕ ಅದು ಎಲ್ಲಿ ಹೋದ್ಲು? ಇನ್ನೂ ಬರ್ನೇ ಇಲ್ವಲ್ಲ. ಬಿರ್ನು ಬರ್ತೀನಿ ಅಂದ್ಬಿಟ್ಟು ಹೋಗವಳೆ ಅಲ್ಲ, ಇನ್ನೂ ಬರ್ನೇ ಇಲ್ವಲ್ಲ ಇವಳು ಬಾಯಲ್ಲಿ ಮುಣ್ಣಾಕ. ಎತ್ತು ಎಲ್ಲರ ಕೈಲಿ ಉಗ್ಸೋದೇ ಆಗೋಯ್ತಿ ಮುಂಡದು. ಅಮ್ಮ, ಏನಮ್ಮ ಗುಮ್ಮ ಹೋಗಿದ್ಲೆ ಎಷ್ಟೊತ್ತಂತ? ಅಮ್ಮ, ನನ್ನ ಬರ್ತಡೇನ ಎಷ್ಟು ಗ್ರ್ಯಾಂಡಾಗಿ ಆಚರಿಸ್ತಾ ಗೊತ್ತಾ? ನಿಜವಾಗ್ಲೂ ಭಾಳ ಖುಷಿ ಆಯ್ತು ಕಣಮ್ಮ. ಬರ್ತಡೇ ಬಾಯಲ್ಲಿ ಮುಣ್ಣಾಕ ಆಕಾಶ್ ಬಂದಿದ್ದ. ಹಾಂ, ಆಕಾಶ್ ಬಂದಿದ್ದ? ಅಮ್ಮ, ಏನು ಹೇಳ್ತಿದ್ದಿ? ಅಂಕಲೇ, ಆಕಾಶ್ ಬಂದು ಏನು ಕುಣ್ಕೊ ಓದಕನವ, ಹಿಂಗೆ ಹೋಗೋಳಲ್ಲ, ಎಲ್ಲಿ ಹೋಗಿದವಳು ಏನು ಎಂತು ಅನ್ಕೊಂಡು ಅದಕ್ಕೆ ಆ ಫ್ರೆಂಡ್ಗೆ ಹುಷಾರಿತ್ತಿತ್ತಿಲ್ಲ, ಅದಕ್ಕೆ ನೋಡಕ್ಕೆ ಅಂತ ಹೋಗೋಳೆ ಅಂತ ಅಂದೆ. ಆ ಫ್ರೆಂಡು ತೋರಿಸಿ ತೋರಿಸಿ ಆ ಫ್ರೆಂಡ್ ಹೇಳಿ ಹೋಯ್ತೀನಿ ಅಲ್ಲೇ ಕರ್ಕೊಬತ್ತೀನಿ ಅಂತಿದ್ದೆ. ಅದಕ್ಕೆ ಏನೇನೋ ಬಾಯಿ ಕಟ್ಟಿ ಕಳ್ಸೀವ್ನಿ. ನೆನೆಯಿಂದನೂ ನೀನು ಫೋನ್ ಮಾಡಿಲ್ದ ಅದಕ್ಕೆ ಬೇಜಾರು ಮಾಡ್ಕೊಂಡವಳೆ ಅಂತ ನೋಡು. ಫೋನ್ ಮಾಡಿಬಿಟ್ಟು ಇನ್ನೂ ಹೋಗಿರಕ್ಕಿಲ್ಲ ಕರಿ, ಹೋಗುವೆ ಬರ್ತಡೇಗೆ ಸೆಲೆಬ್ರೇಷನ್ ಮಾಡೋಕ್ಕೆ. ಯಾಕನಮ್ಮ ನೆನ್ನೆಯಿಂದ ಒಂದು ಫೋನ್ ಮಾಡಿಲ್ಲ, ಈಗಂತೆ ಬರ್ತಡೇ ಆಚರಿಸೋಣಂತೆ. ಅದೇನೋ ಅರೇಂಜ್ ಮಾಡಿದಾರಂತೆ ಕಲೆ ಬರ್ತಡೇಗೆ ನಿನಗೆ ಸರ್ಪ್ರೈಸ್ ಕೊಡಕ್ಕೆ ಅಂದ್ಬಿಟ್ಟು ಸುಮ್ಮನಿದ್ನಂತೆ. ಈಗ ಏನು ಮಾಡೋಣಮ್ಮ? ಏನು ಮಾಡಿ? ಫೋನ್ ಮಾಡಿ ಬಾಯ್ಲಿ ಮನೆಗೆ ಬಂದೀನಿ, ನನ್ನ ಫ್ರೆಂಡ್ಗೆ ಹುಷಾರಿದ್ದಿತ್ತಿಲ್ಲ ಅಂದ್ಬಿಟ್ಟು ಹೇಳು. ಹೋಗು ಮೊದಲು, ಬೇಜಾರು ಮಾಡ್ಕೊಂಡವನೆ. ಅದು ಯಾವಾಗ ಆಚಾರ? ನಿಮ್ಮ ಅಪ್ಪ ಬೇರೆ ಮದುವೆ ಕ್ಯಾನ್ಸಲ್ ಮಾಡೋದ ಹೇಳು ಅಂತಿತ್ತು. ಅಪ್ಪಗೆ ತಲೆ ಕೆಟ್ಟೋಗಿದಂತ, ಯಾಕೆ ಕ್ಯಾನ್ಸಲ್ ಮಾಡೋದಂತೆ ಮದುವೆ? ತೂ ಸುಮ್ಮನಿರತ್ತಾಗ ನಿಮ್ಮ ಅಪ್ಪನೇ ಅಟ್ಕಿದಿದ್ರೆ ಎಲ್ಲ ಸರಿಯಾಗಿರೋದು. ಒಳಗೆ ತಲೆ ನಂಗೆ ಮಾತಾಡ್ತಾನೆ. ಹೋಗೀಗ ಮಗ ನೀನು. ಸರಿ ಆಯ್ತಮ್ಮ, ನಾನು ಫೋನ್ ಮಾಡ್ತೀನಿ ತಡೀಲಿ. ಎಲ್ಲ ನಿನ್ನ ಫೋನು ಸ್ವಿಚ್ ಆಫ್ ಆಗದೆ. ನನ್ನ ಫೋನಲ್ಲೇ ಮಾಡೋಗು ಈಗ. ಬೇಗ ಹೋಗಿ ಮಾಡು ಫೋನ. ಸರಿ ಅಮ್ಮ ಆಯಿತು, ಮೊದಲು ಬಟ್ಟೆ ಚೇಂಜ್ ಮಾಡ್ಕೊಬತ್ತೀನಿ ತಡು. ಸರಿ ಆಯಿತು, ಬೇಗ ಹೋಗಿ ಮಾಡೋಗ್ಲೆ. ಹೋದನು ಇನ್ನೂ ಜಾಸ್ತಿ ದೂರ ಹೋಗಿರಕ್ಲಿ, ಈಗ ತಾನೇ ಹೋಗಿದ್ದು ಕತ್ತಲ್ಲಿ ಸಿಗ್ನಿಲ್ವ ಬರಾಗ ದಾರಿಲಿ? ಇಲ್ಲ ಇಲ್ಲ ಸಿಗ್ನಿಲ್ಲ. ಹೋಗು ಹೋಗು ಬೇಗ. ಹೇಳಿದ ಮತ್ತೆ ಕೇಳಿದ್ನಿಲ್ಲ ನೀನು. ಹೋಗ್ಬೇಡಕ್ಕಲ್ಲ, ಸುಮ್ಮನಿರ್ಲೆ ಸುಮ್ಮನಿರ್ಲೆ ಅಂದರೆ ಕುಣ್ಕ ಕುಣ್ಕ ಹೋದೆ. ನೀನು ಆಡೋಕೆ ಯಾವ ಥರಕ್ಕೆ ನನಗೆ ಒಸಿ ಕೊಪ್ಪತ್ತಕ್ಕಿಲ್ಲ ಕಣ್ಣಿಕಿತ್ತು ನನಗೆ. ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ ಒಂದಿಷ್ಟು ದನ ನೀನು. ಥೂ, ಅದೇನು ಬುದ್ಧಿ ಕಲ್ತಿದ್ಯೋ. ಸರಿ ಆಯಿತು ಸುಮ್ಮನಿರಮ್ಮ, ಏನು ತಲೆ ತಿನ್ಬೇಡ, ಮಾಡ್ತೀನಂತೆ ಫೋನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.